ವೃತ್ತಿಯಿಂದ ಆಕಿ ಒಬ್ಬ ವೈದ್ಯರಾಗಿದ್ರು, ವೃತ್ತಿಯಿಂದ ಇವರೊಬ್ರು K S R T C driver ಆಗಿದ್ರು. ಇಬ್ಬರು ಒಟ್ಟಿಗೆ ಒಂದೇ ಸಮಾನವಾದ ಅವಕಾಶ ಇತ್ತು, ಒಂದೇ ಸಮಯ ಇತ್ತು, ಎಲ್ಲಾ ಸೌಲಭ್ಯಗಳಿದ್ವು. ಆದ್ರೂ ಆಕೆ ಹಾಗಾದ್ರೂ ಇವರು ಈ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡ್ರು. ಇಲ್ಲಿ ವೃತ್ತಿ ಮುಖ್ಯ ಅಲ್ಲ, ಆದ್ರೆ ನಾವು ಶ್ರಮ ಪಡುವ ಸಂದರ್ಭದಲ್ಲಿ ಒಳ್ಳೆ ಶ್ರಮ ಪಟ್ರೆ ನೀವು ರೂಪ ಆಗ್ತಿರೋ ದೀಪ ಆಗ್ತಿರಂತಕ್ಕಂಥ ಆಯ್ಕೆಗಳು ನಮ್ಮನ್ನು ಕಾಡಬೇಕು ಬಂಧುಗಳು, ನಮ್ಮನ್ನು ಕಾಡಬೇಕು. ಅದಕ್ಕೆ ನನಗನ್ಸುತ್ತೆ ಎಂತ ಅದ್ಭುತವಾದ ವಿಚಾರಗಳನ್ನ ನಮ್ಮ ಜನಪದ ನಮ್ಗೆ ಕೊಟ್ಟು ಕೊಡು ಕಟ್ಟು ಕೊಟ್ಟು ಹೋದ್ರು ಅವರೆಲ್ಲ. ಹೇಗೆ ಕಟ್ಟಿ ಕೊಡ್ತಾರೆ ಅಂತಂದ್ರೆ ಅವ್ರು ಹೇಳಿದ್ರು, ಎಷ್ಟು ಬಹಳ ಚಂದ ಹೇಳಿದ್ರು ಅವರೆಲ್ಲ. ನಾವು ಬರೇ ಓದು, ನಾವು ಬೆಳೆಯೋದು, ನಾನು ಶ್ರೀಮಂತ ಆಗೋದು ಬದುಕಲ್ಲ. ರಾಧಾಕೃಷ್ಣರು ಹೇಳ್ತಾರೆ, ತಮ್ಮ ನೆರೆ ಹೊರೆಯವರೊಡನೆ ಉತ್ತಮ ಘನತೆ ಗೌರವದಿಂದ ವರ್ತಿಸುವಂತೆ ಮಾಡಿ ಸದ್ಭಾವ, ಸದ್ವಿಕಾಸ, ಸಂವೇದನಾಶೀಲಗಳನ್ನ ಬೆಳೆಸಿಕೊಂಡು ಒಳ್ಳೆಯ ನಾಗರಿಕರಾಗುವುದೇ ಶಿಕ್ಷಣ ಅಂತಕ್ಕಂಥ ಮಾತನ್ನು ರಾಧಾಕೃಷ್ಣರು ಹೇಳ್ತಾರೆ ಬಂಧುಗಳು. ಬಹುಶಃ ಈ ಶಿಕ್ಷಣ ಅಂತಕ್ಕಂಥದ್ದು ಇದೆಯಲ್ಲ, ಇದರಲ್ಲಿ ನನ್ನೊಟ್ಟಿಗೆ ನನ್ನ ಸೋದರ ಭಾವ, ನನ್ನ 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 ಗೆಳೆತನ ಇದು, ನನ್ನ ಸೋದರ, ನನ್ನ ಬಂಧುಗಳು, ನನ್ನ ಬಾಂಧವರು, ಇವರೆಲ್ಲ ನನ್ನ ಜನರು. ಪಂಪ ಹೇಳ್ತಾನೆ, ಮನುಷ್ಯ ಜಾತಿ ತಾನು ಒಂದೇ ಒಲಂ ಅಂತ ಹೇಳ್ತಾನೆ. ಒಬ್ಬ ಡೊಳ್ಳಿನಕಾರ ಹೇಳುವ ಒಂದು ಪದ ಇದೆಯಲ್ಲ, ನಮ್ಗೆ ದೊಡ್ಡ ದಿಗ್ಭ್ರಾಂತಿಯನ್ನು ಮೂಡಿಸುತ್ತೆ ಅದು. ನಾವು ಜಾತಿ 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 ಅಂತ ಜಗಳ ಮಾಡ್ತೀವ್ರಿ, ನಾವು ಜಾತಿ ಒಳಗ ನೀತಿ ಮಾರ್ಗ ಮರ್ತು ನಿಂತೀವ್ರಿ, ಕುರುಬರ ಮನ್ನಿ ಕಂಬಳಿ ತಂದು ಗದ್ದಿಗೆ ಮಾಡಿವ್ರಿ, ನಾವು ಸುಣಗರ್ ಮನ್ನಿ ಸುಣ್ಣ ತಂದು ಮನ್ನಿ ಸಾರ್ಸೇವ್ರಿ, ನಾವು ಸುಣಗರ್ ಮನ್ನಿ ಸುಣ್ಣ ತಂದು ಮನ್ನಿ ಸಾರ್ಸೇವ್ರಿ, ನಾವು ಒಡ್ಡರ ಮನ್ನಿ ಒಳ್ಳ ತಂದು ಹಿಂಡಿ ಎರ್ದಿವ್ರಿ, ಬಡಗೆರ ಮಾಡಿದ ಕೊಣಗಿ ಒಳಗ ರೊಟ್ಟಿ ಮಾಡಿವ್ರಿ, ನಾವು ಕಂಚಕರ್ ಮಾಡಿದ ಹಂಚಿನೊಳಗ ರೊಟ್ಟಿ ಸುಟ್ಟಿವ್ರಿ, ಮ್ಯಾದರ ಮಾಡಿದ ಬುಟ್ಟಿ ಒಳಗ ರೊಟ್ಟಿ ಹಾಕಿವ್ರಿ, ನಾವು ಮತ್ತೆ ನಾವು ದೊಡ್ಡೋರಂತ ಶೀಲ ಮಾಡ್ತೀವ್ರಿ. ಯೋಚಿಸ್ಬೇಕಲ್ಲ ನಾವೆಲ್ಲ. ಜಾತಿ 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 ಅಂತ ಜಗಳ ಮಾಡ್ತೀವ್ರಿ, ನಾವು ಜಾತಿ ಒಳಗ ನೀತಿ ಮಾರ್ಗ ಮರ್ತು ನಿಂತೇವ್ರಿ, ಕುರುಬರ್ ಮನ್ನಿ ಕಂಬಳಿ ತಂದು ಗದ್ದಿಗೆ ಮಾಡಿವ್ರಿ, ನಾವು ಹೂಗರ್ ಮನ್ನಿ ಹೂವ ತಂದು ದೇವ್ರಿಗೆ ಮುಡಿಸಿವ್ರಿ, ಗಾಣಿಗೆರ್ ಮಾಡಿದ ಎಣ್ಣೆ ತಂದು ದೀಪ ಹಚ್ಚಿವ್ರಿ, ನಾವು ಮತ್ತೆ ನಾವು ಹೆಚ್ಚಿನವರಂತ ಶೀಲ ಮಾಡ್ತೀವ್ರಿ. ಜಾತಿ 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 ಅಂತ ಜಗಳ ಮಾಡ್ತೀವ್ರಿ, ನಾವು ಜಾತಿ ಒಳಗ ನೀತಿ ಮಾರ್ಗ ಮರ್ತು ನಿಂತೀವ್ರಿ. ದೇಶದ ವಿಕಾಸ ಇದೆಯಲ್ಲ, ನಾವೆಲ್ಲರನ್ನ ಒಳಗೊಳ್ಳುವಿಕೆಯಲ್ಲಿ ಈ ದೇಶದ ವಿಕಾಸ ಇದೆ, ನಮ್ಮ ಒಳಿತಿನ ಭಾವ ಇದೆ. ಇವತ್ತು ನಿಮ್ಮ ಮನಸ್ಸು ಶಾಂತವಾಗಿ ಇತ್ತು ಅಂದ್ರೆ ಅದು ಅಭಿವೃದ್ಧಿಯ ಸಂಕೇತ. ನಿಮ್ಮ ಮನಸ್ಸು ಅಲ್ಲೋಲ್ ಕೊಲ್ಲಲಾಗಿತ್ತು ಅಂದ್ರೆ ಅದು ನಿಮ್ಮ ಹಿನ್ನಡೆಯ ಒಂದು ಮಾರ್ಗ ಬಂಧುಗಳೇ. ಅದಕ್ಕೆ ಜನಪದರ ಅವರು ನಕ್ರು, ಒಂದು ಹಾಸ್ಯ ಪ್ರಜ್ಞೆ ಇತ್ತು, ವೈಚಾರಿಕ ಚಿಂತನೆಗಿತ್ತು. ಮಲ್ಲಿಗೆ ಗೆದ್ದಾರ ಮುಳ್ಳ್ಯಾಕ ಮುಡಿಯಲಿ, ಕಲ್ಯಾಣದಾಗ ಬಸವಣ್ಣ, ಕಲ್ಯಾಣದಾಗ ಬಸವಣ್ಣ ಇದ್ದಾರ ಕಲ್ಲಿಗ್ಯಾಕ ಕೈಯ ಮುಗಿಯಲಿ. ಆಕಿ ದೊಡ್ಡ ಮಟ್ಟದಲ್ಲಿ ವಿಶ್ವವಿದ್ಯಾಲಯದಲ್ಲಿ ಓದ್ಲಿಲ್ಲ ಅಮ್ಮ, ಆದ್ರೆ ಬಸವ ಪ್ರಜ್ಞೆ ಆಕಿನಲ್ಲಿ ಬಹಳ ಚೆನ್ನಾಗಿ ಒಡಮೂಡಿತ್ತು ಬಂಧುಗಳೇ. ನನಗನ್ಸುತ್ತೆ ಅದಕ್ಕೆ ನೀವು ಯೋಚಿಸ್ತಕ್ಕಂಥವ್ರು ಆಗ್ಬೇಕು, ಚಿಂತನೆಗಳಾಗಬೇಕು ನಿಮ್ಮಲ್ಲಿ, ಏನು ಏಕೆ ಹೇಗೆ ಅಂತಕ್ಕಂಥ ಮಾನ್ಯ ಸುಧೀರ್ ಸರ್ ಹೇಳಿದ್ರಲ್ಲ, ಚಿಂತನೆಗಳು ನಮ್ಮಲ್ಲಿ ಒಂದೊಂದಿಷ್ಟು ಯೋಚನೆಗಳು ಬರಬೇಕು, ಅಂದಾಗ ಮಾತ್ರ ಬದುಕು ಸಾರ್ಥಕ ಆಗತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಒಂದು ಹಾಸ್ಯ ಪ್ರಜ್ಞೆ ನಮ್ಮಲ್ಲಿ ಬರಬೇಕು. ಜನಪದರು ಹೇಗೆ ಹೇಳಿದ್ರು, ಇದ್ದಲ್ಲೇ ಗಂಡನ ಗಂಡನ ಸ್ವಭಾವವನ್ನು ನೇರವಾಗಿ ಹೇಳ್ತಿರ್ಲಿಲ್ಲ ಅವರು, ಬಹಳ ಕಷ್ಟ ಇತ್ತು ಆಗಿನ ಕಾಲದಾಗ. ಆದ್ರೆ ಒಡಪಿನ ಮೂಲಕ ಗಂಡನ್ನ ಕೆಳಗೆ ಹಾಕಿ ಅವ್ರೇನ್ ಮಾಡ್ತಾ ಇದ್ರು, ಬೆಳೆಸ್ತಿದ್ರು.
ಆ ಕಪಾಟು ಈ ಕಪಾಟು, ಸಣ್ಣ ಕಪಾಟು ದೊಡ್ಡ ಕಪಾಟು, ನನ್ನ ಗಂಡನ ತಲಿ ಸಪಾಟು ಅಂತ ಹೇಳ್ತಿದ್ರು. ಅಮಾವಾಸ್ಯೆ ಕತ್ಲ ಗೋಧಿ ಬಿತ್ಲ, ನನ್ನ ಗಂಡನ ಹೆಸರು ಗೊತ್ತಿದ್ದು ಕೇಳ್ತಿಲ್ಲ ನೀನು ಹೆಣ ಎತ್ಲ ಅಂತ. ಧಾರವಾಡದ ಆ ಕಡೆಗೆ ಡೆಂಟಲ್ಲು, ಧಾರವಾಡದ ಈ ಕಡೆಗೆ ಮೆಂಟಲ್, ಅವನು ಕಡಿಮೆ ಅಲ್ಲ. ಧಾರವಾಡದ ಆ ಕಡೆಗೆ ಡೆಂಟಲ್ಲು, ಧಾರವಾಡದ ಈ ಕಡೆಗೆ ಮೆಂಟಲ್ಲು, ನನಗೆ ಹೆಂಡತಿ ಒಂದು ಕ್ವಿಂಟಲ್ಲು ಅಂತಿದ್ದ. ಬೆಕ್ಕು ಬಂತು ಉಷ, ನನ್ನ ಗಂಡನ ಹೆಸರು ಬಶ್ಯ ಅಂತ ಹೇಳ್ತಾ ಇದ್ಲ. ಎಷ್ಟು ಚೆನ್ನಾಗಿ ದೇವ್ರಿಗೆ ಹಾಕೋದು ಮಾಲೆ, ಮನಿ ಬಾಗಿಲಿಗೆ ಹಾಕೋದು ಕೀಲಿ, ನನ್ನ ಕೈಯಾಗ ನನ್ನ ಗಂಡ ಹುಚ್ಚುಪ್ಪ್ಯಾಲಿ ಅಂತ ಒಡಪೆಟ್ಟ ಸರ್ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ. ಹಂಪಿಯಲ್ಲಿರುವನು ವಿರೂಪಾಕ್ಷೇಶ್ವರ, ಕೊಪ್ಪಳದಲ್ಲಿರುವನು ಗವಿಸಿದ್ದೇಶ್ವರ, ಸಂಗಮದಲ್ಲಿರುವನು ಕೂಡಲ ಸಂಗಮೇಶ್ವರ, ಅವರೇ ನನ್ನವರು ಹೃದಯೇಶ್ವರ ಅಂತೇಳಿ ಒಡಪೆಟ್ಟ ಹೆಸರು ಹೇಳ್ತಾ ಇದ್ರು. ಗದಗ ಆ ಕಡೆ ಹೊಂಬಳ, ಗದಗ ಈ ಕಡೆ ಡಂಬಳ, ನನ್ನ ಹೆಂಡತಿ ಮಗುನಾಗ ಇಷ್ಟುದ್ದ ಶಿಂಬಳ ಅಂತ ಅವರು. ಹೂ ನೋಡು ಹುಬ್ಬಳ್ಳಿ ನೋಡು, ಹೂ ನೋಡು ಹುಬ್ಬಳ್ಳಿ ನೋಡು, ಕಾಯಿ ನೋಡು ಕುಕ್ನೂರು ನೋಡು, ಕುಕ್ನೂರು ಮೇಲಿನ ಕೆರಿ ನೋಡು, ಕೆರಿ ಮೇಲಿನ ದಂಡಿ ನೋಡು, ದಂಡಿ ಮೇಲಿನ ಹುಡುಗಿ ನೋಡು.